ಅವ್ರ ಮನೆ ಕೂತಾರ ಚಲೋತ್ತಾಗೆ. ಅವ್ರ ಮನೆ ಲೈಟ್ ಎರಡು ದಿವ್ಸ ತೆಗೀರಿ, ನಮ್ಮ ಮನೆ ಅಂತ ಗೊತ್ತಾಗ್ತದೆ. ನಾವು ಮೇನ್ ರೋಡ್ ಲೈಟ್ ಇಲ್ಲ, ನಮಗೆ ರೋಡ್ ಲೈಟ್ ಇಲ್ಲ, ರೋಡ್ ಇಲ್ಲ. ರೋಡ್ನಾಗ ಗಟ್ರ ನೀರೆಲ್ಲ ಮನೆಗೆ ಹೋಗ್ತಾವ. ಅದ್ರಾಗ ಕೂತು ಊಟ ಮಾಡ್ಬೇಕು ನಾವು. ನಮ್ಮ ಮಕ್ಳು, ನಮ್ಮ ಮಕ್ಳಿಗೆ ಊಟ ಹಾಕ್ಬೇಕು. ಎಲ್ಲಿ ಕೂತು ಊಟ ಹಾಕ್ಬೇಕು ನಾವು?
ಹವಾ ಮನಿಗೊಳಗ್ ಬರ್ಲಾತಾವ.
ಹಾ, ಮನ್ಯಾಗ ಹುಳ ಉಪ್ಪಡಿ ಎಲ್ಲ ಅದಾವು. ಅವೆಲ್ಲ ಮಕ್ಳು ಕರ್ಕೊಂಡು ಸಾಲಿ ಕಳ್ಸಕ್ ಆಗಲ್ತು. ಮನಿ ಮುಂದ ರೋಡ್ ಮ್ಯಾಗ ಬರೋಲಾಗ್ಯಾವ.
ಎಂಟು ಮಕ್ಳು ಸಾಲಿ ಬಂದಾಕ ಕೂತೈತಿ. ಮತ್ತೆ ಮಾಡೋರ್ ಏನ್ ಮಾಡ್ತಾರ್ರಿ?
ಅದು ದೊಡ್ಡ ಗಟ್ರ ಮಾಡ್ಯಾರ. ಗಟ್ರ ಮುಚ್ಚಲಿಲ್ಲ ಅಂದ್ರೆ ನಾವೇ ಕಲ್ಲು ಹಾಕಿ ಮುಚ್ಚಿ ಬಿಡ್ತೀವಿ. ಅಷ್ಟ ಮಾಡ್ತೀವಿ. ಇದನ್ನ ಏನು ಮಾಡಕ್ಕಾಗಲ್ಲ. ಗಂಡ ಮಕ್ಳೆಲ್ಲ ಮನೆಯಿಂದ ಹೊರಗೆ ಹೋಗ್ತಾರೆ ಮುಂಜಾನೆ.
ಎಷ್ಟ್
ಇಡೀ ದಿನ ತ್ರಾಸ ನಾವು ಪಡ್ತೀವಿ, ನಮ್ಮ ಮಕ್ಳು ಪಡ್ತಾರ.
ಎಷ್ಟು ದಿನ ಆಯ್ತು ರೀ?
ಅದಕ್ಕೆ ನಾವೇ ರೋಡ್ ಇದು ನಾ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆಯ್ತ್ರಿ.
ಹ್ಮ್.
ಮಾಡಿಲ್ಲ.
ಯಾರು ಬಂದಿಲ್ಲ. ಎಲ್ಲಾರು ಓಟ್ ಓಟ್ ಹಾಕೊಂಡು ಹೋಗ್ತಾರ್ರಿ. ಅವ್ರ ಮನ್ಯಾಗಿಂದ.
ಒಂದ್ ನಿಮಿಷ. ಹ್ಮ್.
ರೋಡ್ ಲೈಟ್ ಇಲ್ರಿ. ಮೇನ್ ರೋಡ್ ಲೈಟ್ ಇಲ್ಲ, ನಾವ್ ರಾತ್ರಿ ಹೆಂಗ್ ಅಡ್ಡಾಡ್ಬೇಕ್ರಿ? ಅವ್ ಇಷ್ಟಿಷ್ಟು ಕೊರಿ ಬಿದ್ದಾವ್ರಿ, ಇಷ್ಟು ದೊಡ್ಡ ದೊಡ್ಡ ತೆಗ್ಗ ತೆಗ್ಗಿನ ಕಾಲಿಟ್ಟು. ವಯಸ್ಸಾದವ್ರು ಇದಾರ ಮನ್ಯಾಗ. ಡಿಲಿವರಿಗೆ ಬಂದ್ ಮಗಳಿದ್ದಾಳೆ. ಇವ್ ಸಣ್ಣ ಸಣ್ಣ ಮಕ್ಳು ನೋಡ್ರಿ, ಇಷ್ಟಿಷ್ಟು ಮಕ್ಳು ಹರ್ಕೊಂಡು ಹೋಗ್ತಾವ ನೀರಾಗ. ಹಿಡ್ದೇನಂದ್ರ ಅಡ್ಡಪಿಲ್ಲ. ನಮ್ಮ ಎರಡು ಎಮ್ಮಿ ಹೋಗ್ಯಾವ. ಹಾ, ಮಕ್ಳು ಹೋಗಿ
ಈ ಈ ಮತಕ್ಷೇತ್ರದ ಯಾವ ಶಾಸಕರು ಯಾರು ಬಂದಿಲ್ಲ, ಭೇಟಿ ಕೊಟ್ಟಿಲ್ಲ ಒಟ್ಟ?
ಯಾರು ಬಂದು ಭೇಟಿ ಮಾಡಿಲ್ರಿ. ಅವ್ರ ಮಕ ತೋರ್ಸಿಲ್ರಿ, ಮಕ ತೋರ್ಸಿಲ್ರಿ. ಅವ್ರ ಎಂತವ್ರ ಅದಾರ ನೋಡಿಲ್ರಿ ಅವ್ರ ಮುಖ. ನಾನು ಗೊತ್ತಿಲ್ರಿ ನಮಗ.
ಎಲೆಕ್ಷನ್ ಟೈಮ್ನಾಗ ಓಟ್ ಹಾಕೋತಾರ, ಯಾರು ಮೆಂಬರ್ ಬರ್ತಾರ, ಮಾಡ್ತೀನಿ.
ಇವತ್ತು ನಮ್ ಮುಂದೆ ಅವರೇ ಬಂದ್ ವೋಟಿಂಗ್ ಕೇಳಕ್ ಬಂದಿದ್ರು. ಅವತ್ತ ಅಟ್ಟ ನೋಡಿವಿ. ಅವ್ರು ಎಂತವ್ರ ಅದಾರು ಗೊತ್ತಿಲ್ಲ. ನಾವೇನ್ ಕರೆಂಟ್ ಬಿಲ್ ತುಂಬುದಿಲ್ಲ, ಕರೆಂಟ್ ಬಿಲ್ ತುಂಬುದಿಲ್ಲ, ಘರ್ಪಟ್ಟಿ ತುಂಬುದಿಲ್ಲ.